ಹಣದ ಸಂಕಲನ ಲೆಕ್ಕಗಳು. ಮೊದಲಿಗೆ ರೂಪಾಯಿ ಮತ್ತು ಪೈಸೆ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಒಂದು ರೂಪಾಯಿಗೆ ಎಷ್ಟು ಪೈಸೆ? ನೂರು ಪೈಸೆ. ಒಂದು ರೂಪಾಯಿ ಆಗಲಿಕ್ಕೆ ನೂರು ಪೈಸೆ ಬೇಕು. ರೂಪಾಯಿಯಿಂದ ಪೈಸೆಗೆ ಪರಿವರ್ತಿಸಲಿಕ್ಕೆ ಗುಣಿಸು ನೂರು, ಪೈಸೆಯಿಂದ ರೂಪಾಯಿಗೆ ಪರಿವರ್ತಿಸಲಿಕ್ಕೆ ಭಾಗಿಸು ನೂರು. ಒಂದು ಲೆಕ್ಕ ನೋಡ. ಈಗ ಇಪ್ಪತ್ತು ರೂಪಾಯಿ ಇದೆ, ಇದನ್ನು ಪೈಸೆಗೆ ಕನ್ವರ್ಟ್ ಮಾಡಬೇಕು. ಏನು ಮಾಡಬೇಕು? ರೂಪಾಯಿಯಿಂದ ಪೈಸೆಗೆ ಯಾವ ಥರ ಮಾಡಬೇಕು? ಇಂಟು ಹಂಡ್ರೆಡ್ ಅಂದರೆ ಗುಣಿಸು ಹಂಡ್ರೆಡ್. ಆಗ ಇಪ್ಪತ್ತು ಗುಣಿಸು ಹಂಡ್ರೆಡ್ ಎಷ್ಟಾಯ್ತಾಗ?
ಎಷ್ಟಾಯಿತು? ಎರಡು ಸಾವಿರ ಪೈಸೆ. ಇಪ್ಪತ್ತು ರೂಪಾಯಿ ಅಂದರೆ ಎರಡು ಸಾವಿರ ಪೈಸೆಗೆ ಸಮ.
ಇನ್ನು ನೋಡಿ, ಮುನ್ನೂರು ಪೈಸೆಯಿಂದ ರೂಪಾಯಿಗೆ ಕನ್ವರ್ಟ್ ಮಾಡಬೇಕು. ಮುನ್ನೂರು ಪೈಸೆ ಅಂದರೆ ಎಷ್ಟು ರೂಪಾಯಿ ಅಂತ. ಅದಕ್ಕೆ ಏನು ಮಾಡಬೇಕು? ಪೈಸೆಯಿಂದ ರೂಪಾಯಿಗೆ divide hundred, three hundred divide ಏನು ಹಂಡ್ರೆಡ್. ಹಂಡ್ರೆಡ್ ಎಷ್ಟಲಿ ಮುನ್ನೂರು, ಹಂಡ್ರೆಡ್ ಮೂರಲಿ ಮುನ್ನೂರು. ಹಾಗಾದರೆ ಎಷ್ಟು? ಮೂರು ರೂಪಾಯಿ. ಉತ್ತರ ಎಷ್ಟು? ಮೂರು ರೂಪಾಯಿ. ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಹನ್ನೆರಡು ರೂಪಾಯಿ ಐವತ್ತು ಪೈಸೆ. ಈ ಕಡೆ ಇರುವುದೇನು? ಬಿಂದಾದ್ಮೇಲೆ ಇರುವಂಥದ್ದೇನು? ಪೈಸೆ. ಈ ಕಡೆ ಇರುವುದು ರೂಪಾಯಿ. ಹನ್ನೆರಡು ರೂಪಾಯಿ ಐವತ್ತು ಪೈಸೆ ಅಂತ ಓದಬೇಕು ಇದನ್ನು. ಹನ್ನೆರಡು ರೂಪಾಯಿ ಐವತ್ತು ಪೈಸೆ ಕೂಡಿಸು ಏಳು ರೂಪಾಯಿ ಇಪ್ಪತ್ತೈದು ಪೈಸೆ. ಹೀಗೆ ಕೂಡಿಸಬೇಕು. ಹನ್ನೆರಡು ರೂಪಾಯಿ ಐವತ್ತು ಪೈಸೆ ಕೂಡಿಸು ಏಳು ರೂಪಾಯಿ ಇಪ್ಪತ್ತೈದು ಪೈಸೆ. ಏಳು ಎನ್ನುವುದು ಎಲ್ಲಿ ಬರಿತೀರಿ? ಎರಡರ ಕೆಳಗೆ. ಯಾಕೆಂದರೆ ಈ ಬಿಂದು ಈ ಬಿಂದು ಸರಿಯಾಗಿ ಹೊಂದಿಸಿ ಬರೀಬೇಕು. ಎರಡು ಐದು ಅಂದರೆ ಇಪ್ಪತ್ತೈದು ಪೈಸೆ. ಏಳು ರೂಪಾಯಿ ಇಪ್ಪತ್ತೈದು ಪೈಸೆ. ಈಗ ಕೂಡಿಸಿ. ಸೊನ್ನೆ ಕೂಡಿಸು ಐದು ಐದು, ಐದು ಕೂಡಿಸು ಎರಡು ಏಳು. ಬಿಂದು ಇದೆಯಲ್ಲ, ಬಿಂದು ಹಾಕಿ. ಏಳು ಕೂಡಿಸು ಎರಡು ಒಂಬತ್ತು, ಒಂದು. ಎಷ್ಟಾಯಿತು? ಹತ್ತೊಂಬತ್ತು ರೂಪಾಯಿ ಎಪ್ಪತ್ತೈದು ಪೈಸೆ. ಎಷ್ಟು? ಹತ್ತೊಂಬತ್ತು ರೂಪಾಯಿ ಎಪ್ಪತ್ತೈದು ಪೈಸೆ. ಮುಂದಿನ ಲೆಕ್ಕ. ಇಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸೆ ಕೂಡಿಸು ಹದಿನೆಂಟು ರೂಪಾಯಿ ಐವತ್ತು ಪೈಸೆ. ಕೂಡಿಸಿ ಇಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸೆ ಹದಿನೆಂಟು ರೂಪಾಯಿ ಐವತ್ತು ಪೈಸೆ. ಈ ಕಡೆ ಇರುವುದು ಪೈಸೆ. ಈಗ ಕೂಡಿಸಿ, ಐದು ಕೂಡಿಸಿ ಸೊನ್ನೆ ಐದು, ಏಳು ಕೂಡಿಸು ಐದು ಹನ್ನೆರಡು, ಹನ್ನೆರಡರಲ್ಲಿ ಎರಡು ಬರ್ಕೊಂಡೇನೆ ಒಂದು ಕ್ಯಾರಿ. ಐದು ಕೂಡಿಸು ಒಂದು ಆರು, ಆರು ಕೂಡಿಸು ಎಂಟು ಹದಿನಾಲ್ಕು. ಇಲ್ಲಿ ಬಿಂದು ಬಿಂದುಗೆ ಬಿಂದು ಬರ್ಕೊಳ್ಬೇಕು. ಹದಿನಾಲ್ಕಲ್ಲಿ ನಾಲ್ಕು ಬರ್ಕೊಂಡು ಒಂದು ಕ್ಯಾರಿ. ಒಂದು ಕೂಡಿಸು ಎರಡು ಮೂರು, ಮೂರು ಕೂಡಿಸು ಒಂದು ನಾಲ್ಕು. ಉತ್ತರ ಎಷ್ಟು? ನಲವತ್ತ್ನಾಲ್ಕು ರೂಪಾಯಿ ಇಪ್ಪತ್ತೈದು ಪೈಸೆ. ಮುಂದಿನ ಲೆಕ್ಕ, ಹನ್ನೆರಡು ರೂಪಾಯಿಗೆ ಮೂರು ರೂಪಾಯಿ ಅರುವತ್ತು ಪೈಸೆ ಕೂಡಿಸಬೇಕು. ಹೇಗೆ ಕೂಡಿಸ್ತೀರಿ? ಹನ್ನೆರಡು ರೂಪಾಯಿಗೆ ಮೂರು ರೂಪಾಯಿ ಅರುವತ್ತು ಪೈಸೆ ಕೂಡಿಸಬೇಕು. ಇದು ವೆರಿ ಇಂಪಾರ್ಟೆಂಟ್ ಇಲ್ಲಿ ಬರ್ಕೊಳ್ಳೋದು. ಇಲ್ಲಿ ಸೊನ್ನೆ ಸೊನ್ನೆ ಅಂತ ಬರ್ಕೊಳ್ಳಿ, ಯಾಕೆಂದರೆ ಹನ್ನೆರಡು ರೂಪಾಯಿ ಪೈಸೆ ಯಾವುದಿಲ್ಲ, ಸೊನ್ನೆ ಅಂತ ಹಾಕ್ಕೊಳ್ಳಿ. ಈಗ ಬರ್ಕೊಳ್ಳಿ, ಮೂರು ರೂಪಾಯಿ ಅರುವತ್ತು ಪೈಸೆ, ಪೈಸೆಯ ಕೆಳಗೆ ಪೈಸೆ ಬರಬೇಕು. ಇಲ್ಲಿ ಸೊನ್ನೆ ಪೈಸೆ, ಪೈಸೆ ಯಾವುದಿಲ್ಲ, ನಾನು ಸೊನ್ನೆ ಅಂತ ಬರ್ಕೊಂಡಿದ್ದೇನೆ, ಅರುವತ್ತು ಪೈಸೆ. ಈಗ ಕೂಡಿಸಿ, ಸೊನ್ನೆ ಆರು ಬಿಂದು ಮೂರು ಕೂಡಿಸಿ ಎರಡು ಐದು ಒಂದು, ಎಷ್ಟಾಯಿತು? ಹದಿನೈದು ರೂಪಾಯಿ ಅರುವತ್ತು ಪೈಸೆ.